ದಕ್ಷಿಣ ಭಾರತದಲ್ಲಿ ಒಮ್ಮೆ ಹೊಳೆಯುತ್ತಿದ್ದ ಒಂದು ಸಾಮ್ರಾಜ್ಯ ಒಂದೇ ರಾತ್ರಿಯಲ್ಲಿ ಭಸ್ಮವಾಗಿದೆ. ಆದರೆ ಪ್ರಶ್ನೆ ಒಂದೇ, ಆ ರಾತ್ರಿಯಲ್ಲಿ ನಿಜವಾಗಿ ಏನು ಸಂಭವಿಸಿತು? ಚಿನ್ನದಂತ ಹೊಳೆಯುತ್ತಿದ್ದ ವಿಜಯನಗರ ಹಠಾತ್ತನೆ ಮರಣದ ಮೌನದಲ್ಲಿ ಮುಳುಗಿತು. ಇದು ಕೇವಲ ಯುದ್ಧದ ಫಲವೇ? ಇದಕ್ಕಿಂತಲೂ ಭಯಾನಕವಾದ ಕಾರಣವಿದೆಯಾ? ಸಾವಿರದ ಹದಿಮೂನೂರ ಮೂವತ್ತಾರು ಹರಿಹರ ಮತ್ತು ಬುಕ್ಕರ ಕೈಚಳಕದಲ್ಲಿ ಜನಿಸಿದ ವಿಜಯನಗರ ಸಾಮ್ರಾಜ್ಯ ಭಾರತದ ಅತ್ಯಂತ ಸಮೃದ್ಧ, ಅತ್ಯಂತ ಶಕ್ತಿಶಾಲಿ ರಾಜ್ಯಗಳಲ್ಲಿ ಒಂದಾಗಿತ್ತು. ಹಂಪೆಯ ಬಜಾರಿನಲ್ಲಿ ಚಿನ್ನದ ತೂಕ ಹಾಕಿ ಮಾರುತ್ತಿದ್ದ ದಿನಗಳು, ಅದರ ಮಹಾಗೋಪುರಗಳು, ಕಲೆ, ಸಾಹಿತ್ಯ, ಶೌರ್ಯ ಇವೆಲ್ಲವೂ ಕೂಡ ವಿಶ್ವದ ಗಮನ ಸೆಳೆಯುತ್ತಿದ್ದವು. ಕೃಷ್ಣದೇವರಾಯರ ಕಾಲ್ ವಿಜಯನಗರದ ಸುವರ್ಣಯುಗ. ಯೋಧರ ಶೌರ್ಯ, ಕವಿಗಳ ಕಾವ್ಯ, ಕತ್ತಿಗಳ ಹೊಳಪು ಎಲ್ಲವೂ ಒಂದೇ ಸಾಮ್ರಾಜ್ಯದ ಗರ್ವವನ್ನು ಮೆರೆಯುತ್ತಿತ್ತು. ಆದರೆ ಹದಿನೈದು ನೂರ ಅರವತ್ತೈದು ತಾಳಿಕೋಟೆಯ ಯುದ್ಧ, ಆ ಒಂದು ಯುದ್ಧ ಇಡೀ ಇತಿಹಾಸವನ್ನೇ ಕತ್ತರಿಸಿ ಬದಲಿಸಿತು. ಕೋಟೆಗಳು ಕುಸಿದವು, ನಗರದ ಮೇಲೆ ಬೆಂಕಿಯ ಮಳೆ ಸುರಿಯಿತು, ಇಡೀ ಇತಿಹಾಸವನ್ನೇ ಕತ್ತರಿಸಿ ಬದಲಿಸಿತು. ಇದೇ ಒಂದು ಪ್ರಶ್ನೆ, ವಿಜಯನಗರವನ್ನು ನಾಶಮಾಡಿತ್ತು ಶತ್ರುಗಳ ಕತ್ತಿಗಳೋ ಅಥವಾ ಹೊಸೆಯೊಳಗಿದ್ದ ದ್ರೋಹಿಯೋ?